ನನಗೆ ಬಂದಿರೋ ಪ್ಯಾಕೇಜ್ ಬಂದು ಮ್ಯಾಜಿಕ್ ಸ್ಟಿಕ್ಗೆ ಫಿಕ್ಸ್ ಮಾಡಿದ್ದೀನಿ Insta three sixty X five ಮಾಡಲ್ನ. Insta three ಸಿಕ್ಸ್ಟಿದು ಮಾಡಲ್ ಕಾಣುತ್ತೆ ಎಕ್ಸ್ ಫೈವ್. ಸೊ ಹಾಕ್ಕೊಂಡು ಕೂಡ ಟ್ರೈ ಮಾಡಿ ನೋಡೋಣ ಹೇಗಿದೆ ಅಂತ. ಒಂದು ಓಲ್ಡ್ ಮನಿ ಸ್ಟೈಲ್ ಲುಕ್ ಬಂದ್ಬಿಡುತ್ತೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನು ನಿಮ್ಮ ಮಿಸ್ಟರ್ ಮಾಂಕ್ ಮಾತಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವ್ಲಾಗ್ಗೆ ಸ್ವಾಗತ. ತುಂಬ ದಿನಗಳ ನಂತರ ಮತ್ತೊಂದು ವ್ಲಾಗ್ ಮಾಡ್ತಾ ಇದ್ದೀನಿ. ನನಗೆ ಇವತ್ತೊಂದು ಪಾರ್ಸಲ್ ಬಂದಿದೆ. ಸೊ ಆ ಪಾರ್ಸಲ್ನ ಅನ್ಬಾಕ್ಸಿಂಗ್ ಮಾಡೋಣ ಅಂತ ಇದ್ದೀನಿ. ಬನ್ನಿ, ಆ ಪಾರ್ಸಲ್ ಯಾವುದು ಅಂತ ತೋರಿಸ್ತೀನಿ. ಸೊ ಗೈಸ್, ಇನ್ನೂ ಒಂದು ಪ್ಯಾಕೇಜ್ ಬಂದಿದೆ. ಸೊ ಈ ಬಾಕ್ಸಲ್ಲಿ ಏನಿದೆ ಅಂತ ಅನ್ಬಾಕ್ಸ್ ಮಾಡಿ ತೋರಿಸುವ. ನೀಟಾಗಿ ಓಪನ್ ಮಾಡೋಣ ಫಸ್ಟು. ಸೊ ಈ ಬಾಕ್ಸಲ್ಲಿ ನನಗೆ ಬಂದಿರೋ ಪ್ಯಾಕೇಜ್ ಬಂದು ನೋಡಿ ಏನು ಬಂದಿದೆ. Insta three sixty box package ಬಂದಿದೆ. Brand new Insta three sixty X five latest model ಇದು. ಸೊ ಇದನ್ನು ಅನ್ಬಾಕ್ಸಿಂಗ್ ಮಾಡೋಣ ಈಗ. ಸೊ ಗೈಸ್, ಅನ್ಬಾಕ್ಸ್ ಮಾಡೋಣ ಇದನ್ನು. ಸೊ ರ್ಯಾಪರ್ ತೆಗಿತಾ ಇದ್ದೀನಿ. ಸೊ ಒಳಗಡೆ ಹೇಗಿದೆ ನೋಡೋಣ. ಒಳಗಡೆ ಪ್ಯಾಕಿಂಗ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಸಾಫ್ಟ್ ಕುಷನ್ ಎಲ್ಲ ಹಾಕಿದ್ದಾರೆ. ಸೊ ಒಳಗಡೆ ಈ ರೀತಿ ಇದೆ ಪ್ಯಾಕೇಜ್. ಸೊ ಇದರೊಳಗಡೆ ಬಂದು ಈ ಮ್ಯಾಜಿಕ್ ಸ್ಟಿಕ್ ಬರುತ್ತಲ್ವಾ ಇನ್ಸ್ಟಾ ತ್ರೀ ಸಿಕ್ಸ್ಟಿದು, ಅದನ್ನು ಹಾಕಿದ್ದಾರೆ. ಸೊ ಅದಾದಮೇಲೆ ಇದು ಆ್ಯಕ್ಚುಲಿ ಬ್ಯಾಟ್ರಿ ಚಾರ್ಜಿಂಗ್ ಕೇಸ್ ಇದು. ಬ್ಯಾಟ್ರಿ ಒಂದು ಎಕ್ಸ್ಟ್ರಾ ಬ್ಯಾಕಪ್ ಕೊಟ್ಟಿದ್ದಾರೆ, ಒಂದು ಎಕ್ಸ್ಟ್ರಾ ಬ್ಯಾಟ್ರಿ ಕೊಟ್ಟಿದ್ದಾರೆ. ಈ ರೀತಿ ಇದೆ ಬ್ಯಾಟ್ರಿ. ಅದಕ್ಕೊಂದು ಬಾಕ್ಸ್ ಕೂಡ ಕೊಟ್ಟಿದ್ದಾರೆ. ಅದಾದಮೇಲೆ ಇಲ್ಲೊಂದು ಪ್ಯಾಕ್ ಇದೆ, ಏನು ಅಂತ ಓಪನ್ ಮಾಡಿ ನೋಡೋಣ. ಇದು ಯೂಸರ್ ಮ್ಯಾನ್ಯುವಲ್ ಅಂತ ಇದೆ, ಪ್ರಾಬಬ್ಲಿ ಅಷ್ಟೇ. Yes, correct. So user manual ಇದೆ ಅಷ್ಟೇ ಇದರೊಳಗಡೆ. ಇದನ್ನ ಆಮೇಲೆ ನೋಡೋಣ. ಈಗ ಇಂಪಾರ್ಟೆಂಟ್ ವಿಷಯ ಬಂದು ಈ ಬಾಕ್ಸ್. ಇದು ಇನ್ನೊಂದು ವಿಶೇಷತೆ ಏನು ಗೊತ್ತಾ ಈ ಬಾಕ್ಸ್ ಪೌಚ್ದು. ನೋಡಿ, ನೀವು ಈ ಒಂದು ಮ್ಯಾಜಿಕ್ ಸ್ಟಿಕ್ ಏನಿದೆ ಇದನ್ನು ಇಲ್ಲಿ ಕರೆಕ್ಟಾಗಿ ಇದ್ರೊಳಗಡೆ ಹಿಂಗೆ ಹಾಕಿ ಫಿಕ್ಸ್ ಮಾಡಿ ಪ್ಯಾಕ್ ಮಾಡಿ ಕರೆಕ್ಟ್ ಕರೆಕ್ಟಾಗಿ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಈ ಥರ ತೊಗೊಂಡೋಗ್ಬೋದು. ಸೊ ಇವಾಗ ಇದನ್ನು ತೆಗಿಯೋಣ, ಇದ್ರ ಒಳಗಡೆ ಏನಿದೆ ನೋಡೋಣ. ವಾವ್. ಸೊ ಇಲ್ಲಿ ಸ್ಟೋರೇಜ್ ಆಪ್ಷನ್ ಕೊಟ್ಟಿದ್ದಾರೆ, ಪ್ಲಸ್ ಒಂದೇನೋ ಪೌಚ್ ಇದೆ. ಈ ಪೌಚಲ್ಲಿ ಏನಿದೆ ನೋಡೋಣ. ಓ, ಇದು ಚಾರ್ಜಿಂಗ್ ಕೇಸ್ ಕೊಟ್ಟಿದ್ದಾರೆ ಇದರಲ್ಲಿ. ಇದರಲ್ಲಿ ಫುಲ್ ಚಾರ್ಜಿಂಗ್ ಕೇಸ್ಗಳಿದ್ದಾವೆ. ಈಗ ಇದು ಬಂದು ಬ್ಯಾಟ್ರಿ ಚಾರ್ಜಿಂಗ್ ಕೇಸ್ ಇದು. ಸೊ ಬ್ಯಾಟ್ರೀಸ್ ಬರುತ್ತಲ್ವ, ಅದನ್ನು ಚಾರ್ಜ್ ಮಾಡೋಕ್ಕೋಸ್ಕರ ಒಂದು ಚಾರ್ಜಿಂಗ್ ಕೇಸ್ ಕೊಟ್ಟಿದ್ದಾರೆ.
ಈಗ ಫೈನಲ್ ಆಗಿ ನಮ್ಮ Insta three sixty X five model ಇದು. ಸೊ ನೋಡಿ, ಇದು ಕ್ಯಾಪ್ ಇದೆ, ಲೆನ್ಸ್ ಕವರ್ ಇದು. ಲೆನ್ಸ್ ಕವರ್ನ ತೆಗೆದ್ರೆ ನಿಮಗೆ ಒಳಗಡೆ ನೀಟಾಗಿ ಇನ್ಸ್ಟಾ ತ್ರೀ ಸಿಕ್ಸ್ಟಿದು ಮಾಡಲ್ ಕಾಣುತ್ತೆ. X five Insta three sixty X five ಇದು ಬ್ಯೂಟಿಫುಲ್ ಆಗಿದೆ. ಸೊ ಎಲ್ಲ ಸೆಟಪ್ ಮಾಡಿ ಆಮೇಲೆ ಕ್ವಾಲಿಟಿ ಹೇಗಿದೆ ಅಂತ ಒಂದು ವ್ಲಾಗ್ ಮಾಡಿ ನೋಡೋಣ. ಸೊ ಬಾಕ್ಸ್ ಒಳಗಡೆ ಇಷ್ಟು ಐಟಮ್ಸ್ ಇದೆ ಟೋಟಲಿ. ಸೊ ಎಲ್ಲ ಅನ್ಬಾಕ್ಸಿಂಗ್ ಮಾಡಿ ಆಯಿತು. ಇಲ್ಲಿ ಇನ್ನೂ ಒಂದು ಬಾಕ್ಸ್ ಇದೆ, ಇದೇನು ಇದು ಲೆನ್ಸ್ ಗಾರ್ಡ್ ಇದು. ಸೊ ಇದೇನು ಅಂದರೆ ಎರಡು ಲೆನ್ಸ್ ಗಾರ್ಡ್ ಕೊಟ್ಟಿದ್ದಾರೆ. ಇದೇನಕ್ಕೆ ಅಂದರೆ ಇಲ್ಲಿ ಲೆನ್ಸ್ ಇದೆ ಅಲ್ವಾ ಎರಡು ಕಡೆ, ಆ ಎರಡು ಲೆನ್ಸ್ಗೆ ಗಾರ್ಡ್ಸ್ ಇದು. ಒಂದು ಸ್ಕ್ರೀನ್ ಗಾರ್ಡ್ ಥರ ಮೊಬೈಲ್ಗೆ ಹೆಂಗೆ ಯೂಸ್ ಮಾಡ್ತೀವಲ್ವ ಆ ಥರ ಇದನ್ನು ಗಾರ್ಡ್ಸ್ ಹಾಕೋಬೋದು. ಬಟ್ ಎಕ್ಸ್ ಫೈವ್ದು ಏನಪ್ಪ ಸ್ಪೆಷಾಲಿಟಿ ಅಂದರೆ ಈ ಲೆನ್ಸ್ ಗಾರ್ಡ್ ಅವಶ್ಯಕತೆಯೇ ಇಲ್ಲ. ಇದ್ರ ಹಿಂದ್ಗಡೆ ಬರ್ತಾ ಇದ್ದಂಥ ಮಾಡೆಲ್ ಎಕ್ಸ್ ತ್ರೀ ಅಥವಾ ಎಕ್ಸ್ ಫೋರ್ಗೆ ಈ ಲೆನ್ಸ್ದು ತುಂಬ ಅವಶ್ಯಕತೆ ಇತ್ತು, ಬಿದ್ದರೆ ಹೊಡೆದೋಗ್ತಾ ಇತ್ತು. ಬಟ್ ಬಟ್ ಇದು ಇದು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ. ಈಗ ಈಗ ಎಕ್ಸ್ ಫೈವಲ್ಲಿ ಇರುವಂತಹ ಲೆನ್ಸ್ ಇದು ಕ್ರ್ಯಾಕ್ ಪ್ರೂಫ್, ಇದು ಬಿದ್ರೂ ಏನೂ ಆಗೋದಿಲ್ಲ. ಆಮೇಲೆ ರಿಪ್ಲೇಸ್ ಮಾಡ್ಬೋದು ಈಸಿಯಾಗಿ. ಎಕ್ಸ್ ಫೋರ್ ಮತ್ತು ಎಸ್ ಎಕ್ಸ್ ತ್ರೀಯಲ್ಲಿ ಏನಾದರೂ ಈ ಲೆನ್ಸ್ ಒಡೆದೋದ್ರೆ ರಿಪ್ಲೇಸ್ ಮಾಡೋಕ್ಕಾಗ್ತಿರಲಿಲ್ಲ ಬರೀ ಲೆನ್ಸ್ನ. ಬಟ್ ಈ ಒಂದು ಮಾಡಲಲ್ಲಿ ಎಕ್ಸ್ ಫೈವ್ ಮಾಡಲಲ್ಲಿ ಈ ಲೆನ್ಸ್ ಒಡೆದೋದ್ರೆ ಲೆನ್ಸ್ನ ಮಾತ್ರ ರಿಪ್ಲೇಸ್ ಮಾಡ್ಬೋದು. ಆ ಒಂದು ಫೆಸಿಲಿಟಿ ಕೂಡ ಈಗ ಅವೈಲೇಬಲ್ ಇದೆ. ಸೊ ನಮಗೆ ಏನಾದರೂ ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಆದರೆ ಲೆನ್ಸು ಎಂಟೈರ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅನ್ನೋದೇನೂ ಇಲ್ಲ, ಬರೀ ಲೆನ್ಸ್ನ ರಿಪ್ಲೇಸ್ ಮಾಡ್ಕೋಬೋದು. ಬಟ್ ಈ ಒಂದು ಎಕ್ಸ್ಟ್ರಾ ಲೆನ್ಸ್ ಗಾರ್ಡ್ ಕೂಡ ಕೊಟ್ಟಿದ್ದಾರೆ, which is a nice touch. So guys ನೋಡಿ, ಮ್ಯಾಜಿಕ್ ಸ್ಟಿಕ್ಗೆ ಫಿಕ್ಸ್ ಮಾಡಿದ್ದೀನಿ Insta three sixty X five ಮಾಡಲ್ನ. So ಇದನ್ನು ಈ ಥರ ಸ್ವಲ್ಪ ಪುಷ್ ಮಾಡಿ ಹಿಂಗೆ ಮಾಡಿದ್ರೆ ಈ ಥರ ಎಕ್ಸ್ಟೆಂಡ್ ಆಗುತ್ತೆ ರೆಕಾರ್ಡ್ ಮಾಡೋಕ್ಕೆ. ಸೊ ಇದು ಇನ್ವಿಸಿಬಲ್ ಆಗುತ್ತೆ, ಒಂದು ರೆಕಾರ್ಡ್ ಮಾಡಬೇಕಾದ್ರೆ ಈ ಸ್ಟಿಕ್ ಕಾಣೋದಿಲ್ಲ, ಅದಕ್ಕೆ ಇದಕ್ಕೆ ಮ್ಯಾಜಿಕ್ ಸ್ಟಿಕ್ ಅಂತ ಕರೀತಾರೆ. ಇದೊಂದು ಒಳ್ಳೆ ಟಚ್ ಇದಕ್ಕೆ. ಸೊ ಹೊಸದಾಗಿ ತ್ರೀ ಸಿಕ್ಸ್ಟಿ ಡಿಗ್ರೀಸಲ್ಲಿ ರೆಕಾರ್ಡ್ ಮಾಡಿ ನೆಕ್ಸ್ಟ್ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ, ಹೇಗೆ ಬರುತ್ತೆ ಅಂತ ನೋಡೋಣ. ಪ್ಯಾಕೇಜ್ ಒಳಗಡೆ ಇಷ್ಟು ಐಟಮ್ಸ್ ಇದೆ. ಸೊ ಪೌಚ್ನ ಮತ್ತೆ ಪ್ಯಾಕ್ ಮಾಡಿ ವಾಪಸ್ ಒಳಗಡೆ ಇಡ್ತಾ ಇದ್ದೀನಿ. ಸೊ ಇದ್ರ ಜೊತೆ ಒಂದು ಫ್ರೀ ಐಟಮ್ ಕೊಟ್ಟಿದ್ದಾರೆ ಇದು ನನಗೆ. ಇದು ಸ್ಕೀ ಮಾಸ್ಕ್ ಥರ ಇದೆ ಆ್ಯಕ್ಚುಲಿ. ಯೂಶ್ವಲಿ ನೋಡಿರ್ತೀರ ಅಲ್ವಾ, ಬೈಕ್ ರೈಡ್ ಮಾಡಬೇಕಾದ್ರೆ ಎಲ್ಲ ಹಾಕ್ಕೊಂಡಿರ್ತಾರೆ, ಇಲ್ಲಿಂದ ಇಲ್ಲಿ ತನಕ ಮಾತ್ರ ಕವರ್ ಆಗಿರುತ್ತೆ, ಆ ಥರ ಒಂದು ಮಾಸ್ಕ್ ಇದೆ ಆ್ಯಕ್ಚುಲಿ. ಸೊ ಟ್ರಾವೆಲಿಂಗ್ ಏನಾದರೂ ಮಾಡಬೇಕಾದ್ರೆ ಪ್ರಾಬ್ಲಿ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಅದೊಂದು ಫ್ರೀ ಐಟಮ್ ಕಳಿಸಿದ್ದಾರೆ ಆ್ಯಕ್ಚುಲಿ ಇನ್ಸ್ಟಾಯಿಂದ. ಇದೊಂದೇ ಫ್ರೀ, ಏನು ಫ್ರೀನೋ ಅಷ್ಟು ದುಡ್ಡು ಕೊಟ್ಟ ಮೇಲೆ ಇದೊಂದು ಐಟಮ್ ಕೊಡ್ತೆ ಕೊಟ್ಟಿದ್ದಾರೆ ಅಷ್ಟೇ. ಬಾಕ್ಸ್ ಸೊ ಎನಿವೇಸ್ ಅನ್ಬಾಕ್ಸಿಂಗ್ ಆಗಿದೆ Insta three sixty X five model, ಸಖತ್ತಾಗಿದೆ. ನೋಡೋಣ ವ್ಲಾಗಿಂಗ್ ಮಾಡಿ ಯಾವ ಥರ ಬರುತ್ತೆ ಅಂತ ನೋಡಬೇಕು. ಇದರಲ್ಲಿ ನನ್ನ ಹತ್ರ ಗೋಪ್ರೋ ಇದೆ actually, but Insta three sixty ನನಗೆ ಬೇಕು ಅನ್ನಿಸ್ತು. ನೋಡೋಣ ತ್ರೀ ಸಿಕ್ಸ್ಟಿ ಡಿಗ್ರೀಸಲ್ಲಿ ವೀಡಿಯೋ ಯಾವ ಥರ ರೆಕಾರ್ಡ್ ಆಗುತ್ತೆ ಅಂತ ಟ್ರೈ ಮಾಡೋಣ. ಏನೋ ಫಿಫ್ಟಿಯತ್ ಇಯರ್ ಆ್ಯನಿವರ್ಸರಿ ಇದು ಏನೋ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಅಂತ ಕಾಣುತ್ತೆ. ಸೊ ಏನೋ ಪ್ರಿಂಟೆಲ್ಲ ಹಾಕಿದ್ದಾರೆ. ಸೊ ಅದರದ್ದು ಒಂದು ಅನ್ಬಾಕ್ಸಿಂಗ್ ಮಾಡೇ ಬಿಡೋಣ ಇವಾಗ. ಹ್ಞೂ ಸೊ ಗೈಸ್, ಬಾಕ್ಸ್ನ ಅನ್ಪ್ಯಾಕ್ ಮಾಡೇ ಬಿಡುವ. ಸೊ ಇಲ್ಲಿ ಓಪನ್ ಮಾಡೋಕ್ಕೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ ನೀಟಾಗಿ. ಇವಾಗೆಲ್ಲ ಬಾಕ್ಸ್ ಓಪನ್ ಮಾಡೋದು ಒಂಥರ ಸಿಂಪಲ್ ಮಾಡಿಬಿಟ್ಟಿದ್ದಾರೆ. ಸೊ ಈಗ ನೋಡೋಣ ಒಳಗಡೆ.
ಓ ನೈಸ್. ಸೊ ಝಾರಾಯಿಂದ ಸ್ವಲ್ಪ ಐಟಮ್ಸ್ ಬಂದಿದೆ. ಸ್ವೆಟ್ ಶರ್ಟ್ಸ್, ಇದೊಂಥರ ಹೊಸ ಕಲೆಕ್ಷನ್, ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೆ ತೊಗೊಂಡೆ. ಸೊ ಹಾಕ್ಕೊಂಡು ಕೂಡ ಟ್ರೈ ಮಾಡಿ ನೋಡೋಣ ಹೇಗಿದೆ ಅಂತ. ಇದು ಒಂದು ಪೀಸ್. ಆ್ಯಕ್ಚುಲಿ ನನ್ನ ಹತ್ರ ಬರೀ ವೈಟ್ ಬ್ಲ್ಯಾಕೇ ಜಾಸ್ತಿ ಕಲೆಕ್ಷನ್ಸ್ ಇರೋದು, ನನಗದೇನೋ ಬರೀ ಅದೇ ಕಲರ್ ಇಷ್ಟ ಆಗುತ್ತೆ. ಇದೊಂದು ವೈಟ್ ಸ್ವೆಟ್ ಶರ್ಟ್ಗೆ ಬ್ಲ್ಯಾಕ್ ಸ್ಟ್ರೈಪ್ಸ್ ಇರೋದು. ಮತ್ತು ಒಂದು ಜಾಗರ್ ಇದೆ. This is a nice jogger, white colour. ಹೆಂಗೆ ಮ್ಯಾನೇಜ್ ಮಾಡ್ತೀನೋ ಗೊತ್ತಿಲ್ಲ, ನೋಡೋಣ. ಸೊ ಈ ಮೂರು ಪೀಸ್ನ ಝಾರಾಯಿಂದ ಆರ್ಡರ್ ಮಾಡಿ ತರಿಸಿದ್ದೀನಿ. ಸೊ ಹಾಕ್ಕೊಂಡು ಹೇಗಿದೆ ಅಂತ ನೋಡೋಣ. ಹಾಂ, ಸೊ ಗೈಸ್, ಹಾಕ್ಕೊಂಡ್ರೆ ನೋಡಿ ಈ ಥರ ಇದೆ. ವೈಟ್ ಜಾಗರ್ಸ್ ಆ್ಯಕ್ಚುಲಿ ಸಖತ್ತಾಗಿದೆ, ಟಾಪ್ ನಾಚ್ ಕ್ವಾಲಿಟಿ, ಸಖತ್ ಇಷ್ಟ ಆಯಿತು ನನಗೆ ಕ್ಲಾತ್ ಕ್ವಾಲಿಟಿ. ಸೊ ಮೇಲೆ ಸ್ವೆಟ್ ಶರ್ಟ್ ಈ ಥರ ಇದೆ, ಒಂಥರ ಡಿಫ್ರೆಂಟ್ ಆಗಿದೆ ಕಲರ್, ನನಗೆ ಇಷ್ಟ ಆಯಿತು. ಸೊ ಇನ್ನೊಂದು ವೈಟ್ ಸ್ವೆಟ್ ಶರ್ಟ್ ಇದೆಯಲ್ಲ, ಅದನ್ನು ಕೂಡ ಟ್ರೈ ಮಾಡಿ ನೋಡೋಣ. ಇದೇ ಜಾಗರ್ಸ್ ಮೇಲೆ ಹಾಕ್ಕೊತೀನಿ. ಸೊ ಗೈಸ್, ಈ ಔಟ್ಫಿಟ್ ಹೇಗಿದೆ ನೋಡಿ. ಈ ವೈಟ್ ಮತ್ತು ಈ ಬ್ಲ್ಯಾಕ್ ಸ್ಟ್ರೈಪ್ ಇರೋದಕ್ಕೆ ಒಂದು ಒಳ್ಳೆ ಡಿಫ್ರೆಂಟ್ ಫೀಲ್ ಕೊಡ್ತಾ ಇದೆ. ಇದು ಒಂದು ವೈಬ್ ಕ್ರಿಯೇಟ್ ಮಾಡ್ತಾ ಇದೆ, ಸಕ್ಕದಾಗಿ ಸಕ್ಕದಾಗಿ ಮ್ಯಾಚ್ ಆಗ್ತಾ ಇದೆ ಈ ವೈಟ್ ಜಾಗರ್ ಜೊತೆ. ಆ್ಯಕ್ಚುಲಿ ಇದು ಒಂದು ಗಾಗಲ್ಸ್ ಹಾಕ್ಕೊಂಡು ಸ್ನೀಕರ್ಸ್ ಹಾಕ್ಕೊಂಡ್ಬಿಟ್ರೆ ಒಂದು ಓಲ್ಡ್ ಮನಿ ಸ್ಟೈಲ್ ಲುಕ್ ಬಂದ್ಬಿಡುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು ಲುಕ್ ಇದು. ಈ ಲುಕ್ ಮಾತ್ರ ಕ್ರೇಜಿ ಆಗಿದೆ. ಆ ಪ್ರೀವಿಯಸ್ ಒಂದು ಸ್ವೆಟ್ ಶರ್ಟ್ದು ಮ್ಯಾಚ್ ಮಾಡೋದಕ್ಕಿಂತ ಈ ವೈಟ್ ಮತ್ತು ಬ್ಲ್ಯಾಕ್ ಸ್ಟ್ರೈಪ್ ಮತ್ತು ವೈಟ್ ಜಾಗರ್ಸ್ಗೆ ಸಕ್ಕದಾಗಿ ಮ್ಯಾಚ್ ಆಗ್ತಾ ಇದೆ ಲುಕ್ ಇದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮಗೆ ಏನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ ಹೇಳಿ. ಸೊ ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ stay tuned and have a great day. Bye.